ಒಂದು, ನಾನು ರೈತಾಪಿ ವರ್ಗದವ್ರಿಗೆ ಮನವಿ ಮಾಡ್ತೇನೆ. ಅದರಲ್ಲೂ ವಿಶೇಷವಾಗಿ ನದಿ ದಂಡೆಯಲ್ಲಿರ್ತಕ್ಕಂಥ ರೈತರಿಗೆ ನಾನು ಉಪಯೋಗ ಮಾಡ್ತೇನೆ, ವಿನಂತಿ ಮಾಡ್ತೇನೆ. ಮುಂದಿನ ಜನಾಂಗಕ್ಕೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ, ನಿಮ್ಮ ವಂಶಸ್ಥರಿಗೆ ನದಿ ಉಳಿಬೇಕಾದ್ರೆ ಉಸುಕು ತೆಗೆಯೋದನ್ನು ಬಂದ್ ಮಾಡಿಸ್ಬೇಕು. ನೀವೇ ಸ್ವತಃ ನದಿ ಊರುಗಳವರು ಸಂಘಟಿತರಾಗಿ ಎಲ್ಲರೂ ನಿಂತು ಉಸುಕಿನ ಗಾಡಿಗಳನ್ನ ಬಿಡಬಾರ್ದು. ಉಸುಕು ತೆಗಿಲಿಕ್ಕೆ ನದಿ ಒಳಗೆ ಯಾರಾದರೂ ಉಳಿದ್ರೆ ಅಂಥವ್ರ ವಿರುದ್ಧ ಪ್ರತಿಭಟನೆ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿಸ್ಬೇಕು ಅಂತ ವಿನಂತಿ ಮಾಡ್ತೇನೆ. ಇರದಿದ್ರೆ ನದಿ ಅನ್ನೋದು ನಕಾಶೆ ಒಳಗೆ ನೋಡ್ಬೇಕಾಗ್ತದೆ ಹೊರತು ನೀವು ಕಣ್ಲಿಂದ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಎಲ್ಲರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಪ್ರತಿಯೊಬ್ಬರದ್ದು ಜವಾಬ್ದಾರಿ ಅದು. ನಿಮ್ಮ ಶ್ರೀಮಂತಿಕೆ ಇರೋದ ನದಿ ಮೇಲದ. ಆ ನದಿ ಉಳಿಸುವಂಥ ಕೆಲಸ ಮಾಡಿರಿ ಅಂತ ವಿನಂತಿ ಮಾಡ್ತೀನಿ. ತಾತ್ಕಾಲಿಕ ಆಸೆಗಾಗಿ ಯಾರೋ ನಿಮ್ಮ ಹೊಲದೊಳಗೆ ಗಾಡಿ ಹಾಸ್ಕೊಂಡು ಹೋಗ್ತಾರೆ, ಒಂದು 10,000 ರೂಪಾಯಿ ಕೊಡ್ತಾರಂದ್ರೆ ಹಾಯ್ಲಿಕ್ಕೆ ಕೊಡಬೇಡ್ರಿ. ಯಾರೋ ನಿಮ್ಮ ಹೊಲದ ಮುಂದೆ ಉಸುಕ್ ತೆಗಿತಾರೆ, 2,000 ರೂಪಾಯಿ ಕೊಡ್ತಾರಂದ್ರೆ ತೊಗೋಬೇಡ್ರಿ. ಅದಕ್ಕೆ ನದಿ ಉಳಿಸೋ ಕೆಲಸ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.